ಕನ್ನಡ ಚಲನಚಿತ್ರಗೀತೆ ಒಟ್ಟು ಸುಮಾರು 80 ಗೀತೆಗಳನ್ನು ಹಾಡಲಿದ್ದೇವೆ. ಮುಂದಿನ ವಿವರಣೆಯನ್ನು ನಮ್ಮ ಸಂಚಾಲಕ.
ಪತ್ರಿಕೆ ಉದ್ಯಮಿಗಳಿಗೂ ಪತ್ರಕರ್ತರಿಗೂ ನನ್ನ ಪ್ರೀತಿಯ ನಮಸ್ಕಾರ ಮತ್ತು ಬೆಳಗಿನ ಶುಭೋದಯ. ನನ್ನ ಹೆಸರು ಉಷಾ ಅಂತ. ನಾನು ವೃತ್ತಿಯಲ್ಲಿ ಪ್ರೌಢಶಾಲಾ ಶಿಕ್ಷಕಿ, ಪ್ರವೃತ್ತಿಯಲ್ಲಿ ಒಬ್ಬ ಹವ್ಯಾಸಿ ಹಾಡುಗಾರ. ಸುಮಾರು 4-5 ವರ್ಷಗಳಿಂದ ಈ ಹವ್ಯಾಸದಲ್ಲಿ ತೊಡಗಿಕೊಂಡು ನಾನು ಸ್ಮ್ಯೂಲ್ ಮತ್ತು ಸ್ಟಾರ್ ಮೇಕರ್ ಅನ್ನುವಂತಹ ಕರೋಕೆ ಆ್ಯಪ್ನಲ್ಲಿ ಹಾಡ್ತಾ ಬಂದಿದ್ದೆ. ಅಲ್ಲಿ ನನ್ನಂಥ ಹಲವಾರು ಗಾಯಕರು ಹಾಡ್ತಾ ಇರೋದನ್ನ, ಹವ್ಯಾಸಿ ಹಾಡುಗಾರರನ್ನ ನಾನು ಗುರುತಿಸಿ ಅವರಿಗೆ ಒಂದು ವೇದಿಕೆಯನ್ನ ಕಲ್ಪಿಸಿಕೊಡುವಂತಹ ಸಲುವಾಗಿ ಮತ್ತು ಅವರ ಪ್ರತಿಭೆಯನ್ನ ಅನಾವರಣಗೊಳಿಸುವ ಉದ್ದೇಶವಾಗಿ ಒಂದು ಹೊಸ ಬೆಳಕು ಅನ್ನುವಂತಹ ತಂಡವನ್ನು ರಚನೆ ಮಾಡಿಕೊಂಡು ಹಲವಾರು ಗಾಯನ ಕಾರ್ಯಕ್ರಮಗಳಲ್ಲ, 50 ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅಲ್ಲಿ ಸೇರಿರುವಂತಹ ವೀಕ್ಷಕರಾಗಿ ಕೂಡ ಬಂದಿರ್ತಾರೆ. ಮತ್ತು ಭಾಗವಹಿಸಿರುವಂತಹ 50 ಗಾಯಕರಲ್ಲಿಯೂ ಕೂಡ ಅಷ್ಟೂ ಜನರಲ್ಲಿ ಒಬ್ಬರು ಗಾಯಕರಿಗೆ ಲಕ್ಕಿ ಡಿಪ್ ಮೂಲಕ, ಸಾರ್ವಜನಿಕ ವೀಕ್ಷಕರಲ್ಲಿಯೂ ಕೂಡ ಒಂದು ಲಕ್ಕಿ ಡಿಪ್ ಇರುತ್ತೆ. ಅದರಲ್ಲಿ ಕೂಡ ಒಂದು ವಿಶೇಷವಾದ ಬಹುಮಾನ ಅಂತ ಇದ್ದು ಅವರಿಗೂ ಕೂಡ ವಿಶೇಷವಾದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ. ಈ ಒಂದು ಪತ್ರಿಕಾ ಭೇಟಿಗೆ ಕರೆದಂಥ ಎಲ್ಲ ಸೇರಿರುವಂಥ ಎಲ್ಲ ಪತ್ರಿಕೋದ್ಯಮಿಗಳಿಗೆ ನಾನು ಮತ್ತೊಮ್ಮೆ ವಂದನೆಗಳನ್ನು ಹೇಳ್ತೀನಿ. ನಿಮ್ಮ ಸಹಕಾರ ನಮ್ಮೊಡನೆ ಇರಲಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.